ಚಿತ್ತಾಪುರ ತಾಲೂಕು, ಗುಲ್ಬರ್ಗ ಡಿಸ್ಟಿಕ್ಕು, ರಾಮತೀರ್ಥ ಗ್ರಾಮದಲ್ಲಿ ನಾವು ಹುಟ್ಟಿದಂಥ ನಾನೊಬ್ಬ ಕಲೆ ಕಲಾವಿದ. ನಾನು ಇತಿಹಾಸದಲ್ಲಿ ನೋಡಿದಂಥ, ನಾನು ಸಣ್ಣವಿದ್ದೆ, ನಮ್ಮ ಬಾಬವರು ಅವರೆಲ್ಲ ಕೆಲಸ ಮಾಡ್ಯಾರ. ಆವಾಗ ಬರಗಾಲ ಬರಗಾಲ ದಾಟ್ತಿರುಪಲೆ ಇದು ಕೆಲಸ ಚಾಲು ಆದವು. ಊಟಕ್ಕೆ ಭಾಳ ತೊಂದರೆ ಇತ್ತು. ಅಂಥ ಸಮಯದಾಗ ರಾಮತೀರ್ಥನಲ್ಲಿ ಕಂಕರ್ ಕಟ್ಟೆ ಅಂತ ಕಿಸಿ ಕೆಲವು ಕೆಲವು ಕಟ್ಟೆಗಳು ಮಾಡ್ಯಾರ. ಸುಮಾರು ಅಂದರೆ ಒಂದು ಹತ್ತತ್ತು ಗಜ, ಐದೈದು ಗಜ ಕಂಕರ್ ಕಟ್ಟಿ, ಒಂದು ಗಜ ಇಷ್ಟು ಇಷ್ಟು ಎತ್ತರ ಕಂಕರ್ಗಳು ಹಾಕೋದು ಹಾಕಿಸಿ ಎಲ್ಲ ಒಡೆಯೋದು ಕೆಲಸ ಹಚ್ಚಿದ್ರು. ಕೆಲಸ ಇದ್ದಿದ್ದಿಲ್ಲ ಅವಾಗ. ಅದು ಕೆಲಸ ಮಾಡಿನ ಬದುಕಲಕ್ಕ ಒಂದಿಷ್ಟು ಪಗಾರ ಕೊಡ್ತು ಅಂತ ಅದು ಹೇಳಿದರು. ಆದ ಆದ ನಂತರ ರೋಡೇ ಇದ್ದಿದ್ದಿಲ್ಲ ನಮ್ಮ ಕಡೆಗೆ, ಕರೆಂಟಿನ ಇದ್ದಿದ್ದಿಲ್ಲ. ಆ ರೋಡ್ ಹಾಕ್ಸಲಕ್ಕ ಅದಕ್ಕೊಂದಿಷ್ಟು ಸಾಥ್ ಮಾಡಿ ಎಲ್ಲ ಬಡ ಜನರಿಗೆ ಎಲ್ಲಷ್ಟು ಮಂದಿಗೆ ಕೂಲಿ ಕೊಟ್ಟು ಎಷ್ಟು ಅವರಿಗೆ ಅನ್ನ ಹಾಕಿದಂಥ ಮಹಾನ್ ಪುಣ್ಯವಂತರು ಇವರು. ಈ ಕಾಂಗ್ರೆಸ್ ಸರ್ಕಾರ ನಮ್ಗೆ ಆಗಿನ ಕಾಲಕ್ಕೆ ಹಿಡಿದ ಕೇಸಿ ಅಮ್ಮ ಇಂದಿರಾ ಗಾಂಧಿ ನೋ ನಾವು ನೋಡಿ, ನಾವು ನನಗೆ ಈಗ ಎಷ್ಟಂದರೆ ಐವತ್ತೆಂಟು ವರ್ಷ ನನಗೆ ಏಜು. ಅಂದ್ರೆ ನಾನು ಎಂಟು ವರ್ಷ ಇದ್ದಾಗ ನಾನು ನೋಡಿ, ನಾನು ಎಂಟು ವರ್ಷ ಎಂಟು ವರ್ಷ ಇತ್ತು ನನಗೆ ಏಜ್. ಆವಾಗೆಲ್ಲ ಹೇಳ್ತಿದ್ರು, ಆ ವಿಮಾನಗಳು ಹೋಗ್ತಿದ್ವು, ಆ ವಿಮಾನಗಳು ಹೊಂಟವ, ಅದಾಯ್ತು ಇದಾಯ್ತು ಅಂತಿದ್ರು. ಹಂಗಾಗಿ ಅಲ್ಲಿಂದ ಹಿಡಿದು ಇವರು ಕಾಂಗ್ರೆಸ್ದವರು ಬಡವರಿಗೆ, ದೊಡ್ಡ ದೊಡ್ಡ ಶ್ರೀಮಂತರ ಬೆಲ್ಲಿದ್ದಂಥ ಕೆಲವು ದೇಶಮುಖರು, ದೇಶಪಾಂಡ್ಯರು ಮತ್ತು ಅಂತಂಥ ಆಸ್ತಿವಂತರು ಅಂಥವ್ರನ್ನ ಅಂಥವ್ರನ್ನ ಅವರಿಗೆ ಹೇಳಿ ಈ ಬಡವರಿಗೆ ಹಂಚಿದಂಥ ಮಾನ್ಯ ಪುಣ್ಯವಂತರು ಇವರು. ಇಂಥವ್ರು ಇಂಥವ್ರಲ್ಲಿ ನಾವು ಜೀವನ ಮಾಡೀವಿ.
ಹ್ಞೂ ಈಗ ಬಡವ್ರಲ್ಲ ಬಡವ್ರು.
ಎಲ್ಲಿದ್ದ ಬಡವರಿಗೆ ಆಗಿನ ಕಾಲಕ್ಕೆ ಹೊಲಗಳೇ ಇದ್ದಿದ್ದಿಲ್ಲ, ಕೂಲಿ ಮಾಡ್ಲಕ್ಕೆ ಹೋಗ್ತಿದ್ರು, ಕೂಲಿ ಮಾಡಿ ಜೀವನ ಮಾಡ್ತಿದ್ರು. ಅದು ಕೆಲವು ಜನಾಂಗದ ಏನಂದರೆ ಊಟದ ಪರಿಸ್ಥಿತಿ, ಗಂಜಿ ಕುಡಿದ್ವು ನಾವು. ನನ್ನ ನಮ್ಮ ಜೀವನದಾಗ ಗಂಜಿ ಕುಡಿದು ಗೊತ್ತದ ನನಗೆ. ಆದ್ರೆ ಅಂಥ ಸಮಯದಾಗ ಹೊಲಗಳು ದೊಡ್ಡ ದೊಡ್ಡ ಶ್ರೀಮಂತರು ಮತ್ತು ಇವು ದೇಶಮುಖರು ಏನಾದಾರಲ್ಲ ಅಂಥವ್ರು, ಮತ್ತು ಕೆಲವರು ರಾಜರಂತ ಕಿಸಿ ಅವರು ಒಂದಿಷ್ಟು ಆಳ್ವಿಕೆ ಮಾಡಿದಂಥವ್ರು, ದೊಡ್ಡ ದೊಡ್ಡ ಕುಲ್ಕರ್ಣಿಯವರು ಮತ್ತು ಗೌಡರು ಗರ್ತರು ಅಂಥವ್ರಿಗೆ ಭೂಮಿ ಜಾಸ್ತಿ ಇತ್ತಂದರೆ ಆ ಭೂಮಿನ ಅವರಿಗೆಲ್ಲ ಹೇಳಿ ಬಡವ್ರಿಗೆ ಹಂಚಾರ ಅವರು ಕಾನೂನು ಪ್ರಕಾರ ತಂದು. ಒಂದು ಮನೆ ಒಂದು ಮನುಷ್ಯಗೆ ಎಷ್ಟಿರ್ಬೇಕು, ಅವ್ರು ಯೋಗ್ಯತಕ್ಕ ಭೂಮಿ ಇರಬೇಕು. ನೀನು ಗೌಡ ಇರ್ಬೋದು, ಒಂದು ಕುಲಕರ್ಣಿ ಇರ್ಬೋದು, ಮತ್ತು ಇವರು ರಾಜರು ಇರ್ಬೋದು, ಅವರಿಗೆಲ್ಲ ಹೆಚ್ಚಿನ ಆಸ್ತಿ ಬೇಡಪ್ಪ, ಬಡವ್ರಿಗೆ ಅವ್ರನ್ನ ಕೊಡ್ಬೇಕಲ್ಲ ಅಂತ ಕಾನೂನು ಜಾರಿಗೆ ಮಾಡಿ ನಮ್ಮಂಥ ಬಡವರಿಗೆ ಎಲ್ಲ ಕೆಳಗಿದ್ದ ಬಡವರಿಗೆ ಮನುಷ್ಯ ಒಂದು ಎರಡೆರಡು ಎಕರೆ ಹೊಲ ಕೊಟ್ರ ಅವರು, ಪುಣ್ಯವಂತರವರು ಅಂತ ನಾವು ಧನ್ಯ ಧನ್ಯ ಹೇಳ್ತೀವಿ ಇಂದಿರಾ ಗಾಂಧಿ ಅಮ್ಮೋರಿಗೆ. ಅವರು ಆದಮೇಲೆ ರಾಜೀವ್ ಗಾಂಧಿ ಸರ್ ಅವರು ಬಂದ್ರು, ಅವ್ರು ಕೆಲವು ಆಳ್ವಿಕೆ ಮಾಡಿದರು. ಆವಾಗೆಲ್ಲ ಅನ್ನ ಹಾಕಿದಂಥ ಇವರು ಮಹಾತ್ಮರು. ಮೊದಲು ಬಿ ಜೆ ಪಿ ಇತ್ತೋ ಇದ್ದಿಲ್ಲ ನನಗೆ ಅಷ್ಟು ಬರೀ ನೆನಪಿಲ್ಲ, ಜೆ ಡಿ ಎಸ್ ಇತ್ತೋ ಏನೋ ನಂಗೆ ನೆನಪಿಲ್ಲ. ನಾನು ಇತ್ತೀಚೆಗೆ ನಾನು ಇವೆಲ್ಲ ಇವೆರಡು ಪಕ್ಷಗಳು ನಾವು ನೋಡ್ಕೊತ ಬಂದೀವಿ. ಆಗ ಫಸ್ಟ್ ಗೆದ್ದದ್ದು ಕಾಂಗ್ರೆಸ್ ಸರ್ಕಾರ ಇದ್ದದ್ದು ನಮ್ಗೆ ಗೊತ್ತು, ಅನುಭವ ಇತ್ತು. ದಯವಿಟ್ಟು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಆ ಅಮ್ಮಗನ ಇದ್ದ ಆ ಅಮ್ಮ ಕುಂತಂಥ ಮನೆ, ಆಯಮ್ಮ ಎಲ್ಲ ಹುಟ್ಟಿದಂಥ ಬಟ್ಟೆ ಅವೆಲ್ಲ ಅಷ್ಟು ನೋಡಿದ್ರೆ ನಮ್ಗೆ ಕಣ್ಣಾಗ ನೀರು ಬರ್ತಾವೆ. ಯಾಕಂದ್ರೆ ಅನ್ನ ಕೊಟ್ಟು ಅನ್ನ ಹಾಕಿದಂಥ ದಣಿ ಅವರು, ದೊಡ್ಡವರು. ಈಗಿನ ಟೈಮ್ದಾಗ ಇದ್ದರೆ ಇನ್ನೂ ಬಡವರಿಂದ ಎಷ್ಟು ಸಾಥ್ ಮಾಡ್ತಿದಾರೆ ಪುಣ್ಯ ಅವ್ರ ಪುಣ್ಯಾತ್ಮರು. ಆದ್ರನ್ನ ಏನೋ ಅವ್ರ ರಾಜಕಾರಣ ಬಗ್ಗೆ ಏನೋ ಆಗ್ಯದ. ಆದರೆ ಇಲ್ಲಿ ಎಲ್ಲ ನೋಡಿದೆವು ನಾವು, ನಮ್ಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರನೇ, ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿವಿ ಹಿಂದಕ್ಕೆ ಲೇಸ ಫೋನ ಹಿಡಿದು ಆವಾಗಲೇಸಿ ಅನ್ನ ಹಾಕ್ಯಾರ, ನಮ್ಮದು ಬಡವ್ರು ರಕ್ಷಣೆ ಮಾಡ್ಯಾರ, ಇವ್ರ ಬಳಿ ನ್ಯಾಯ ಆದಂತ ಕೇಸಿ ಅಲ್ಲಿಂದ ಬಂದದ. ಆದರೆ ದೇವ್ರ ವರ ಕೊಟ್ಟರೆ ಕೊಡ್ಬೋದೇನು, ಪೂಜಾರಿ ವರ ಕೊಡಲ್ಲ ನಂಬಂಗ ಈಗಿದ್ದಂಥ ರಾಜಕಾರಣದವರು ನಾವೆಲ್ಲಿಷ್ಟು ವೇಷ ಭೂಷಣ ಮಾಡಿ ಕೇಸಿ ಬೆಂಗಳೂರು ಪೀಡಂಪಾಗ ಪಾರಿಕನಾಗ ಹದಿನೈದು ದಿನ ನಾವು ಹೋರಾಟ ಮಾಡಿದೆವು. ಕೆಲವು ಕೆಲವು ಜಿಲ್ಲೆಗಳು ಹೋರಾಟ ಮಾಡಿವಿ, ಇನ್ನು ಹೋರಾಟ ಹಂಗೆ ಮಾಡ್ತಾನೇ ಇದ್ದೀವಿ. ದಯವಿಟ್ಟು ಸಿದ್ದರಾಮಯ್ಯ ಅಣ್ಣವರೇ, ನಿಮ್ಮ ನಿಮ್ಗೇನು ರಾಜಕೀಯ ಕೊಟ್ಟರಲ್ಲ ಅಂಥವ್ರು ಅಮ್ಮೋರ್ ಬೇಲಿಗೆ ಬಂದು ಆ ಮನೆಗೆ ಬಂದು ಅವ್ರು ತಿರುಗಾಡಿದಂಥ ಜಾಗದಾಗ, ಅವ್ರು ತಿರುಗಾಡಿದಂಥ ಒಂದು ನೆಲದಲ್ಲಿ ನಾವು ತಿರುಗಾಡಿದೆವು. ನಮಗೊಂದು ಒಂದು ಪುಣ್ಯ ಸ್ವಾರ್ಥಕ ಆಯ್ತಂತ ನಾನು ಬಗ್ಸ್ತೇನೆ ನಾನು. ಆದರೆ ನೀವಿದ್ರಲ್ಲ ಸರ್, ನೀವು ಇಲ್ಲಿಗೆ ಬಂದ್ರೆ ರಾಜ ರಾಜೀವ್ ಗಾಂಧಿಗೆ, ರಾಹುಲ್ ಗಾಂಧಿಗೆ ನಾವು ಮನವಿ ಕೊಡ್ಬೇಕಂತ ಬಂದೆವು. ನಾವು ನಾವು ಕೆಲವು ಪತ್ರ ಮುಖಾಂತರ ಚಳವಳಿ ಮಾಡಿದೆವು. ಆ ಪತ್ರ ನೋಡಿದ ಮೇಲೆ ನಿಮ್ಗೆ ಎಲ್ಲ ನೀವು ರಾಜಕಾರಣದವ್ರು ನಿಮ್ಗನ್ನ ಕರೆಸಿ ಹೇಳ್ಯಾರಂತ ಒಂದು ಸುದ್ದಿ ನನಗೆ. ಯಾರಿಗೆ? ರಾಹುಲ್ ಗಾಂಧಿ ಅವರು. ಅವ್ರು ಕರೆದ ಕೇಸಿ ನಿಮ್ಮ ಮೀಟಿಂಗ್ ಮಾಡಿ ಏನು ಗದ್ದಲ ಏನಂತ ಅಂದಾಗ ನೀವು ಏನು ಹೇಳಿದ್ರು ಗೊತ್ತಿಲ್ಲ. ದಯವಿಟ್ಟು ಅವ್ರಿಗೇನು ಇದ್ದಿದ್ರೆ ಅಂದ್ರೆ ಅವ್ರ ಮುಂದೆ ನಾವು ಕಾಲ್ ಕೈ ಬಿದ್ದು ಒಂದು ವಿನಯದಿಂದ ಕೇಳಿದರೆ ಅವರು ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಡ್ತಿದ್ರು. ದಯವಿಟ್ಟು ಸಿದ್ದರಾಮಯ್ಯನವರೇ, ನಿಮ್ಗೆ ನಾವು ಪಕ್ಷಕ್ಕೆ ನಾವು ದುಡ್ದೀವಿ, ನಮ್ಮ ಮಕ್ಕಳು ದುಡ್ದಾರ, ನಾವು ದುಡ್ದೀವಿ, ಮೊದಲನೇಶನ ನಾವು ದುಡ್ಕಂತ ಬಂದೀವಿ, ನಿನ್ನ ಪಕ್ಷಗಳು ಎತ್ತಿಡ್ದೀವಿ. ದಯವಿಟ್ಟು ನಮ್ಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ನಮ್ಮ ಅಲೆಮಾರಿ ಜನ ಕೊಟ್ಟಿದ್ರು ಅಂದ್ರೆ ಕೊಟ್ಟರೆ ನಾವು ನಿಂದ ಸಹಾಯತ ನಾವು ಮರ್ಯಾದಲ್ಲ. ಈಗ ಯಾಕೆ ಇಂದಿರಾ ಗಾಂಧಿ ಅಮ್ಮವ್ರದ್ದು ಯಾಕೆ ನಾವು ನೆನಪು ಮಾಡ್ತೀವಿ ಅಂದರೆ ಅವ್ರೊಂದಿಷ್ಟು ಅನ್ನ ಉಂಡಿವಿ ನಮ್ಮ ನಮ್ಮ ಜೀವನದಾಗ. ಆದರೆ ಅವರಿದ್ರಿಂದ ನನಗೆ ಖುಷಿ ಇರ್ತದೆ. ಆದ್ರೆ ಕಣ್ಣ ನೀರು ಬಂದವು ನಾನು. ಇವೆಲ್ಲ ಅಷ್ಟು ಆಯಮ್ಮ ಬಳಸಿದಂಥ ವಸ್ತುಗಳು, ಪೆನ್ನು, ಕುರ್ಚಿ, ಆ ಒಡವೆ, ವಸ್ತ್ರ, ಇವೇನಾವು ಬಟ್ಟೆ ಬರಿ ಅಂಥವೆಲ್ಲ ಅಂತ ರಾಜೀವ್ ಗಾಂಧಿನ ಇದು ಇದ್ರಲ್ಲೇ ಹೊಡೆದಂಥದ್ದು ಬಟ್ಟೆ ನೋಡಿದೆವು ನಾವು. ಆ ಬಟ್ಟೆ ನೋಡಿದ ನಮ್ಮ ಮನಸ್ಸು ಎಷ್ಟು ಮರುಗಿತಂದ್ರೆ, ಒಳ್ಳೆ ಅನ್ನ ಹಾಕೋರಿಗೆ ಕೊಲೆ ಮಾಡ್ತಾರೆ ಅವ್ರು, ಎಂಥ ಕೊಲೆ ಪಾತಕರು ಅವ್ರು, ಎಂಥ ಪಾಪಿಷ್ಟ್ರು, ಅನ್ನ ನೀಡಂಥವ್ರು. ಹಂಗ ನೀವು ಹೆಸರು ಪಡಿಬೇಕು ಅಣ್ಣವರೇ, ಸಿದ್ದರಾಮಯ್ಯ ಅಣ್ಣವರೇ, ಅವರಂತೆ ನೀವು ಹೆಸರು ಪಡೆದ್ರಂದ್ರೆ ನಿಮ್ಗೂ ನಾವು ಒಂದಿಷ್ಟು ನಾವು ನಿಮ್ಮ ಸಮಾಧಿಗಳನ್ನ ನೋಡ್ಲಕ್ಕೆ ಬರ್ತೀವಿ, ನಿಮ್ಮ ಮನೆಗಳು ನೋಡ್ಲಕ್ಕೆ ಬರ್ತೀವಿ, ನಿಮ್ಮ ವಸ್ತುಗಳು ನೋಡ್ಲಕ್ಕೆ ಬರ್ತೀವಿ. ಯಾಕಂದ್ರೆ ಇಲ್ಲಿ ಅಮ್ಮವರು ಇಲ್ಲಿ ಬಂದು ನೋಡಿವಿ, ಇಂಥ ಹೆಸರು ಪಡಿಬೇಕು. ಆ ರಾಜ್ಯ ಮಹಾರಾಜರಂತ ನಮ್ಗೇನು ಆಗಿಲ್ಲ, ನಿಮ್ಮ ರಾಜ್ಯಕ್ಕಿಂತ ಆಗ್ಯದ. ದಯವಿಟ್ಟು ನಮ್ಗೆ ಆದಷ್ಟು ಅಲೆಮಾರಿದವರಿಗೆ ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಡ್ಬೇಕಂತ ನಾವು ಕಲಾವಿದರಾಗಿ ಕೇಸಿ ಮತ್ತು ಅಲೆಮಾರಿ ಜನಾಂಗದವರಾಗಿ ನಾ ನಮ್ಗೆ ಸಾಥ್ ಮಾಡ್ಬೇಕಂತ ಕೇಸಿ ವಿನಯಪೂರ್ವಕ ನಾವು ಕೇಳ್ತೀವಿ. ನನ್ನ ಹೆಸರು ಶಂಕರ್ ಶಾಸ್ತ್ರಿ, ಯಾದಗಿರಿ ಜಿಲ್ಲಾ ಅಧ್ಯಕ್ಷರು, ಬುಡಗ ಜಂಗಮ ಸಮಾಜದ ನಾವು ಜಿಲ್ಲಾಧ್ಯಕ್ಷರು. ಜೈ ಭಾರತ್ ಮಾತೆ.